Hi friends, welcome back to our YouTube channel. ಇನ್ನು ಇದು ಸಪ್ತ ಶನಿವಾರ ವ್ರತದಲ್ಲಿ ನಾಲ್ಕನೇ ವಾರ ಮಾಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಬೇಕಾಗಿರೋ ತಯಾರಿನ ಮೊದಲು ಮಾಡ್ಕೊತೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಎಳ್ಳು ತಗೊಂಬಂದು ಈ ಥರ ಎಳ್ಳಲ್ಲಿ ಪುಡಿ ಮಾಡಿಟ್ಕೊಂಡು ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡಿರೋ ತುಪ್ಪ ಹಾಕಿ ಕಲಿಸ್ಕೊತಾ ಇದ್ದೀನಿ. ಬರೀ ತುಪ್ಪ ಮಾತ್ರ ಹಾಕ್ಕೊಂಡ್ರೆ ಸಾಕು, ನೀರೇನು ಹಾಕೋದು ಬೇಡ, ಅದು ಹಾಗೆ ಗಟ್ಟಿ ಇರುತ್ತೆ. ಇನ್ನು ಅದಕ್ಕೆ ಫಸ್ಟೇ ನಾವು ಬೆಲ್ಲನ ಪುಡಿ ಮಾಡಿ ಹಾಕಿಟ್ಕೊಬೇಕು. ಇನ್ನು ಸ್ವಲ್ಪ ಸ್ವಲ್ಪನೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಗಾತ್ರದಲ್ಲಿ ಉಂಡೆನ ಮಾಡಿ ಪ್ರಸಾದಕ್ಕೆ ಅಂತ ನಾನು ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಈ ನೈವೇದ್ಯ ಎಲ್ಲ ಮಾಡಿ ಅದಾದಮೇಲೆ ಪೂಜೆಗೆ ಮಾಡಿಟ್ಟಿರೋ ದೀಪಕ್ಕೆಲ್ಲ ನಾನು ಅರಿಶಿನ ಕುಂಕುಮ ಇಟ್ಟು ಮತ್ತು ಇನ್ನು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಮೊದಲೇ ಎಲ್ಲ ನಾನು ತಯಾರಿ ಮಾಡಿ ಇಟ್ಕೊತೀನಿ. ದೇವ್ರ ಪೂಜೆಗೆ ಕುತ್ಕೊಂಡಿದ್ದಾದಮೇಲೆ ಮತ್ತೆ ಎದ್ದು ಕುತ್ಕೊಂಡು ಮಾಡೋಕ್ಕಾಗಲ್ಲ, ಹುಡ್ಕೋಕ್ಕಾಗಲ್ಲ. ಅದಕ್ಕೆ ಫಸ್ಟೇ ಎಲ್ಲನೂ ತಯಾರಿ ಮಾಡು ಟೇಬಲ್ ಮೇಲೆ ಜೋಡಿಸ್ಕೊಂಬಿಟ್ರೆ ಎಲ್ಲ ಒಂದೇ ಸರಿ ಎತ್ಕೊಂಡೋಗಿ ಇಟ್ಕೊಂಡು ಪೂಜೆ ಮಾಡ್ಕೊಳ್ಬೋದು. ಇನ್ನು ನನ್ನ ಮಗ ಅಂತೂ ನಾನು ಏನು ಕೆಲಸ ಮಾಡಬೇಕಾದ್ರೂ ಬಂದು ಡಿಸ್ಟರ್ಬ್ ಮಾಡ್ತಾಯಿರ್ತಾನೆ. ಅದಕ್ಕೆ ಸ್ವಲ್ಪ ಟೇಬಲ್ ಮೇಲೆ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಇಲ್ಲಾಂದರೆ ಆ ಕಡೆ ಒಂದು ಈ ಕಡೆ ಒಂದು ತೆಗೆದು ಹಾಕ್ಬಿಡ್ತಾನೆ ಅವನು. ಇನ್ನು ಅವನು ಮಾತ್ರ ನಾನು ಹೇಳಿದ ಮಾತು ಮಾತ್ರ ಕೇಳಲ್ಲ, ಅವನು ಜಾಸ್ತಿ ತರಲೆ ಆಗಿಬಿಟ್ಟಿದ್ದಾನೆ, ಹೇಳಿದ ಮಾತು ಕೇಳಲ್ಲ, ನಮ್ಮ ಮೇಲೇ ಜೋರು ಮಾಡ್ತಾನೆ. ನಾನಂತೂ ನಾಲ್ಕು ಶನಿವಾರ ಸ್ಟಾರ್ಟ್ ಮಾಡಿದ್ದೀನಿ. ಈ ಮೂರು ಶನಿವಾರ ಯಾವ ಥರ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಮೊನ್ನೆ ಸ್ಟಾರ್ಟ್ ಮಾಡ್ದಂಗಿದೆ, ಆಲ್ರೆಡಿ ನಾಲ್ಕು ಶನಿವಾರ ಬಂದುಬಿಡ್ತು. ಇನ್ನು ನಾನು ಪೂಜೆಗಿಟ್ಟಿರೋದ್ರಲ್ಲಿ ಏನಾದರೂ ಒಂದು ತಗೊಂಡು ಬಂದು ಈ ಥರ ನನಗೆ ಕೆಲಸ ಮಾಡೋಕ್ಕೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ನನ್ನ ಮಗ ಅಂತೂ. ಇನ್ನು ಅವನಂತೂ ಒಂದು ಹತ್ರ ಕೂರೋದಿಲ್ಲ, ಒಂದು ಹತ್ರ ನಿಂತ್ಕೊಳೋದಿಲ್ಲ. ನಾನೇನು ಮಾಡ್ತಾಯಿರ್ತೀನೋ ಅಲ್ಲಿ ಬಂದು ಅದನ್ನೆಲ್ಲನೂ ಹಾಳು ಮಾಡಿರ್ತಾನೆ. ಇನ್ನು ಪೂಜೆಗೆ ಅಂತೆಲ್ಲ ಪೂಜೆ ಸಾಮಾನೆಲ್ಲ ನಾನು ಫಸ್ಟೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಫೋಟೋನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಫಸ್ಟೇ ಇಟ್ಟು ಇನ್ನು ದೇವ್ರಿಗೆ ಕಟ್ಟಿರೋ ಮುಡುಪನ್ನ ತಂದಿಟ್ಕೊಂಡಿದ್ದೀನಿ. ಅದಾದಮೇಲೆ ಕಳಶಕ್ಕೆಲ್ಲ ರೆಡಿ ಮಾಡಿ ಕಳಶನೂ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಸ್ವಲ್ಪನೇ ಒಂದು ಐದಾರು ದಳ ಅಷ್ಟೇ ತುಳಸಿ ಸಿಕ್ಕಿದ್ದು, ಅದಕ್ಕೆ ಅದನ್ನು ಹೂವದಲ್ಲಿ ಹಾಕಿ ಹಂಗೆ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಇನ್ನು ಪ್ರಸಾದಕ್ಕೆ ಅಂತ ನಾನು ಪೊಂಗಲ್ಲು ಆ ಥರ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ದೀಪಕ್ಕೆಲ್ಲ ನಾನು ಈ ಸರಿ ತುಪ್ಪ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಅದ್ರ ಜೊತೆಗೆ ನಾನು ಮಾಡಿಟ್ಟಿರೋ ಎಳ್ಳುಂಡೆನ ತಗೊಂಡು ಬಂದು ದೇವ್ರ ಪ್ರಸಾದಕ್ಕೆ ಅಂತ ಫಸ್ಟೇ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಅಕ್ಷತೆ ಕಾಳು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಫಸ್ಟೇ ಮಾಡಿ ಇಟ್ಕೊಬೇಕಾಗಿತ್ತು, ಇವತ್ತು ಸ್ವಲ್ಪ ಲೇಟಾಗೋಯ್ತು ಅಂತ ಹೇಳಿ ಇವಾಗ ಮಾಡ್ಕೊತಾ ಇದ್ದೀನಿ. ಇನ್ನು ದೇವ್ರಿಗೆ ಅಂತ ಪೂಜೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಬೇಕು.
ದೇವ್ರಿಗೆ ಫೋಟೋ ಹತ್ರ ನಾವು ಎಷ್ಟು ಹೂವು ಇಟ್ಟಿದ್ರೂ ಸಾಕಾಗಲ್ಲ, ನಾವು ಎಷ್ಟು ಏನೇ ಇಟ್ಟರೂ ಕಡಿಮೆ ಆಗೇ ಕಾಣಿಸುತ್ತೆ. ಇನ್ನು ಮನೆಯಲ್ಲಿ ಇದ್ದಿದ್ದು ಹೂವು ಎಲ್ಲ ತಗೊಂಡು ಬಂದು ದೇವ್ರಿಗೆ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಇಟ್ಟರೆ ಹೂವು ಅಷ್ಟೂ ಸುಮ್ಮನೆ ವೇಸ್ಟ್ ಆಗುತ್ತಂತೇಳಿ ದೇವ್ರ ಫೋಟೋ ಹತ್ರ ಆದರೂ ರೆಡಿ ಮಾಡಿ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ನಾವು ಪೂಜೆ ಮಾಡಬೇಕಂದ್ರೆ ಫಸ್ಟು ನಾವು ದೀಪನ ಹಚ್ಚಿ ಇಟ್ಕೊಬೇಕು. ದೀಪನೆಲ್ಲ ಹಚ್ಚಿದಾದ್ಮೇಲೆಕೇ ನಾವು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಬೇಕು. ಇನ್ನು ನಾನಿವತ್ತು ಎಳ್ಳೆಣ್ಣೆ ಖಾಲಿ ಆಗಿರೋದ್ರಿಂದ ತುಪ್ಪ ಹಾಕಿ, ಹಸುವಿನ ತುಪ್ಪ ಹಾಕಿ ಇವತ್ತು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಹಾಕ್ಬೋದು, ಬಟ್ ಎಳ್ಳೆಣ್ಣೆ ಹಾಕಿದ್ರೆ ತುಂಬಾ ಮುಖ್ಯ ಅಂತ ಹೇಳ್ತಾರೆ. ನಾನಿಲ್ಲಿ ಅದ್ರ ಬದಲು ತುಪ್ಪನೇ ಹಾಕ್ಕೊತಾ ಇದ್ದೀನಿ. ಇನ್ನು ದೀಪನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ನೀರು ನೀರಾಗಿ ಮಾಡ್ಕೊಳಕ್ಕೆ ಹೋಗಬಾರ್ದು, ಗಟ್ಟಿಯಾಗಿ ಮಾಡ್ಕೊಬೇಕು. ಹಸಿಟ್ಟು ಜಾಸ್ತಿ ನೀರು ಹಾಕ್ಕೊಂಡ್ರೆ ಮತ್ತೆ ಈ ಥರ ಎಣ್ಣೆ ತುಪ್ಪ ಹಾಕಿದ್ರೆ ಹೋಗ್ಬಿಡುತ್ತೆ. ಮತ್ತು ನಾವು ಕಟ್ಟಿಟ್ಟಿರೋ ಮುಡುಪು ಕೂಡ ಅಷ್ಟೇ, ನಾವು ಅದನ್ನು ಡೈಲಿ ಅದನ್ನೇ ಪೂಜೆ ಮಾಡಬೇಕಾದ್ರೆ ಪೂಜೆ ಮಾಡ್ತೀನಿ. ಇನ್ನು ಅದಾದಮೇಲೆ ಶನಿವಾರ ದಿನ ತೆಗೆದು ಆಚೆ ಇಟ್ಟು ಅದನ್ನು ಎತ್ಕೊಂಡು ಬಂದಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಏಳು ಶನಿವಾರ ವ್ರತ ಕಂಪ್ಲೀಟ್ ಆದಮೇಲೆ ನಾನು ಅದನ್ನು ದೊಡ್ಡ ತಿರುಪತಿ ದೇವಸ್ಥಾನಕ್ಕೆ ತಲುಪಿಸ್ಬಿಡ್ತೀನಿ. ನಾವೇ ಹೋಗೋಕ್ಕಾಗದ್ರೆ ನಾವೇ ಹೋಗ್ತೀರಿ, ಹೋಗಿ ಅಲ್ಲಿ ಹುಂಡಿದಲ್ಲಿ ತಲುಪಿಸ್ಬಿಡ್ತೀರಿ. ತುಂಬ ವರ್ಷ ಆಯಿತು ನಾವು ಮದುವೆ ಆಗಿದ್ದ ವರ್ಷದಲ್ಲಿ ನಾವು ದೊಡ್ಡ ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ದು. ಇನ್ನು ಈ ಹರಕೆ ತೀರ್ಸೋಕ್ಕಾದರೂ ನಾವು ಹೋಗಬೇಕು. ನನ್ನ ಆಸೆ ಮತ್ತು ನಾನು ಅಂದ್ಕೊಂಡಿರೋದು ನೆರವೇರಿದ್ರೆ ಖಂಡಿತ ಹೋಗಿ ಈ ಮುಡುಪನ್ನ ದೇವರಿಗೆ ಸಮರ್ಪಣೆ ಮಾಡೇ ಮಾಡ್ತೀನಿ. ನನ್ನ ಮಗ ಸ್ವಲ್ಪ ದೊಡ್ಡವನಾಗಲಿ ಅಂತ ಅಷ್ಟೇ ವೆಯ್ಟ್ ಮಾಡ್ತಿರೋದು. ಇನ್ನು ಅಲ್ಲಿ ದೇವಸ್ಥಾನದಲ್ಲಿ ಮತ್ತು ಮಕ್ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಆಗಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ ಅಂತ ಅಷ್ಟೇ ವೆಯ್ಟ್ ಮಾಡ್ತಾಯಿದ್ದೀನಿ ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕೆ. ನಾವು ಪೂಜೆಗೆ ಇದನ್ನೇ ಮಾಡಬೇಕು, ಅದನ್ನೇ ಮಾಡಬೇಕು, ಇದೇ ವಿಧಾನದಲ್ಲಿ ಮಾಡಬೇಕು ಅನ್ನೋ ಥರ ಏನಿಲ್ಲ. ನಮ್ಮ ಮನಸ್ಸಿಗೆ ಯಾವ ಥರ ಇಷ್ಟ ಆಗುತ್ತೋ ನಾವು ಆ ಥರ ಪೂಜೆ ಮಾಡ್ಕೊಬೋದು. ಇನ್ನು ನಮ್ಗೆ ಯಾವ ಥರ ಬೇಕೋ ಅದನ್ನೆಲ್ಲ ನಾವು ಪ್ರಸಾದಕ್ಕೆ ಅಂತ ಇಟ್ಟು ನಾವು ಮಾಡ್ಕೊಬೋದು. ದೇವ್ರು ಯಾವುದನ್ನು ಅಷ್ಟೇ ನನಗೆ ಅದನ್ನೇ ಇಡಬೇಕು ಇದನ್ನೇ ಇಡಬೇಕು ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಅದಕ್ಕೆ ನನಗೆ ಅನ್ಸಿದ ಥರ ನಾನು ನನಗೇನು ಬೇಕೋ ನನಗೇನು ಇಷ್ಟ ಆಗುತ್ತೋ ಅದನ್ನು ಮಾಡಿ ಇಡ್ತೀನಿ. ಇನ್ನು ದೇವ್ರ ಪೂಜೆಗೆ ಅಂತ ಹೇಳಿ ಯಾವುದೇ ವಿಧಿ ವಿಧಾನ ಅನ್ನೋ ಥರ ನಾನು ಎಲ್ಲ ಇದು ಮಾಡಲ್ಲ. ನಮ್ಮ ಮನಸ್ಸಲ್ಲಿ ಭಕ್ತಿ ಪ್ರೀತಿ ದೇವ್ರ ಮೇಲೆ ಇದ್ದರೆ ಸಾಕು, ಆ ದೇವರು ಎಲ್ಲದಕ್ಕೂ ಒಲಿತಾನೆ ಅನ್ನೋದನ್ನು ನಾನು ನಂಬ್ತೀನಿ. ಇನ್ನು ನಾವು ಜಾಸ್ತಿ ಖರ್ಚು ಮಾಡಿ ಪೂಜೆ ಮಾಡಿದ್ರೇ ದೇವರು ನಮಗೆ ಎಲ್ಲ ಫಲ ಕೊಡ್ತಾನೆ ಅನ್ನೋದೇನಿಲ್ಲ. ನಾವು ಎಷ್ಟೇ ಕಮ್ಮಿ ಬಜೆಟಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೂ ಅದಕ್ಕೆ ದೇವರು ಕೊಡೋ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ನಾವು ಮೊದಲು ಏನು ಶ್ರದ್ಧೆಯಿಂದ ಪೂಜೆ ಮಾಡ್ತಾಯಿದ್ದೀರಿ ಅನ್ನೋದಷ್ಟೇ ಮುಖ್ಯ ಆಗುತ್ತೆ. ದೇವ್ರ ಪೂಜೆಗೆ ಯಾವತ್ತೂ ಅಷ್ಟೇ ದೇವರು ಈ ಥರ ಮಾಡಬೇಕು, ಇದೇ ಥರನೇ ಫಾಲೋ ಮಾಡಬೇಕು ಅನ್ನೋ ಥರ ಏನಿಲ್ಲ. ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ದೇವ್ರ ಮೇಲೆ ಭಯ ಭಕ್ತಿಯಿಂದ ಮಾಡಿದ್ರೆ ಎಲ್ಲನೂ ಅದಾಗ ಅದೇ ಸರಿ ಹೋಗುತ್ತೆ. ಇನ್ನು ನಾನಂತೂ ಈ ಸರಿ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಯಾವುದೇ ಥರ ಆಡಂಬರ ಆಗಲಿ ಖರ್ಚಾಗಲಿ ನಾನು ಮಾಡೋಕ್ಕೋಗಲ್ಲ. ನನ್ನ ಕೈಗೆ ಎಷ್ಟು ಎಷ್ಟು ನನಗೆ ಸಾಧ್ಯ ಆಗುತ್ತೋ ಅಷ್ಟರಲ್ಲೇ ನಾನು ಪೂಜೆನ ಮುಗಿಸ್ಕೊತೀನಿ. ಇನ್ನು ಅದು ಮಾಡಬೇಕು ಇದು ಮಾಡಬೇಕು ಅಂತೇಳಿ ಜಾಸ್ತಿ ಖರ್ಚೆಲ್ಲ ಮಾಡಿ ನಾನು ಮಾಡೋಕ್ಕೋಗಲ್ಲ. ಇನ್ನು ಯಾವುದಾದ್ರೂ ಸರಿ, ಯಾವುದೇ ದೇವ್ರಿಗೆ ಕಾರ್ಯ ಮಾಡೋದಾದ್ರೂ ಅಷ್ಟೇ, ಜಾಸ್ತಿ ಖರ್ಚೆಲ್ಲ ಮಾಡಿ ಮಾಡೋಕ್ಕೋಗಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ನಾನು ಅಷ್ಟರಲ್ಲೇ ಎಲ್ಲನೂ ಮುಗಿಸ್ಕೊತೀನಿ. ಅಷ್ಟರಲ್ಲೇ ದೇವ್ರೂ ತೃಪ್ತಿ ಪಡ್ತಾನೆ ಅನ್ನೋದು ನಾನು ನಂಬ್ತೀನಿ. ಇನ್ನು ದೇವ್ರಿಗೆ ಎಲ್ಲನೂ ಎಲ್ಲ ಈ ಥರ ಪೂಜೆ ಮಾಡಿ ರೆಡಿ ಮಾಡಿ ಮಾಡೋದು ನನಗೊಂಥರ ಖುಷಿ ಆಗುತ್ತೆ. ಇನ್ನು ಯಾವುದೇ ಕೆಲಸ ಆದ್ರೂ ಸರಿ, ಭಕ್ತಿ ಪ್ರೀತಿಯಿಂದ ಮಾಡಿದ್ರೆ ಮನಸ್ಸಿಗೆ ನಮಗೂ ಕೂಡ ಖುಷಿ ಆಗುತ್ತೆ. ಇನ್ನು ಇನ್ನು ಇದು ನಾಲ್ಕನೇ ವಾರ ಆಗೋದ್ರಿಂದ ಇನ್ನು ಮೂರು ವಾರ ಇದೆ. ಮೂರು ವಾರ ಅಂದರೆ ಮೂರು ವಾರ ಮಾಡಲ್ಲ, ಇನ್ನು ನಾಲ್ಕು ವಾರ ಕಂಟಿನ್ಯೂಸ್ ಆಗಿ ಮಾಡಬೇಕಾಗ್ತೈತೆ. ಒಂದು ವಾರ ದೇವ್ರಿಗೆ ಒಡ್ಡಿಗೆ ಅಂತ ಮಾಡಬೇಕಾಗ್ತೈತೆ. ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಬಂದು ನಾನು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಎದ್ದು ಟಿಫನ್ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆನೇ ಸ್ವಲ್ಪ ಬೇಗ ಪೂಜೆ ಎಲ್ಲ ಮಾಡಿದಾದಮೇಲೆ ನಾನು ಇವಾಗ ಟಿಫನ್ ಮಾಡಿ ಅವ್ರಿಗೆಲ್ಲನೂ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವರಂತೂ ಪಾಪ ತುಂಬಾ ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದರಲ್ಲೂ. ನಾನು ಮಾಡಿರೋ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.